ಹರಳೆಣ್ಣೆಯ ಅದ್ಭುತ. ಹರಳೆಣ್ಣೆಯ ಉಪಯೋಗ ದೀಪಕ್ಕೆ ಮಾತ್ರವಲ್ಲದೆ ಅದರಲ್ಲಿ ಔಷಧೀಯ ಗುಣಗಳನ್ನು ಸಹ ಹೊಂದಿದೆ. ಒಂದು. ಹೊಟ್ಟೆ ನೋವು ಬಂದರೆ ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ಹರಳೆಣ್ಣೆಯನ್ನು ಲೇಪಿಸಿ ಅದನ್ನು ದೀಪಕ್ಕೆ ಒಡ್ಡಿ ಬಿಸಿ ಮಾಡಿ ಹೊಕ್ಕಳಿನ ಮೇಲೆ ಹಾಕಬೇಕು. ಸ್ವಲ್ಪ ಹೊತ್ತಿಗೆ ನೋವು ಕಡಿಮೆಯಾಗುತ್ತದೆ. ಎರಡು. ಒಂದೇ ಕಡೆ ನಿಂತು ಕುಳಿತುಕೊಂಡು ಕೆಲಸ ಮಾಡುವವರಿಗೆ ಕತ್ತು ನೋವು, ಬೆನ್ನು ನೋವು, ಕಾಲು ನೋವಿನಿಂದ ಬಳಲುವುದು ಸರ್ವೇ ಸಾಮಾನ್ಯವಾದ ಸಂಗತಿ. ಇಂಥವರು ಮಲಗುವಾಗ ಹರಳೆಣ್ಣೆಯನ್ನು ನೋವಿದ್ದ ಜಾಗದಲ್ಲಿ ಅಂದರೆ ಬೆನ್ನು, ಕತ್ತು, ಕಾಲುಗಳಿಗೆ ಹರಳೆಣ್ಣೆಯಲ್ಲಿ ಮಸಾಜ್ ಮಾಡಿ ಮಲಗಬೇಕು. ಬೆಳಿಗ್ಗೆ ಎದ್ದ ನಂತರ ನೋವು ಕಡಿಮೆಯಾಗುತ್ತದೆ. ನೀವು ಒಮ್ಮೆ ಪ್ರಯತ್ನಿಸಿ. ಮೂರು. ಕಣ್ಣಿನ ಸುತ್ತ ಕಪ್ಪು ಕಲೆ ಇರುವವರು ಹತ್ತಿಯಲ್ಲಿ ಶುದ್ಧವಾದ ಹರಳೆಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡುವುದರಿಂದ ಕಪ್ಪು ಕಲೆ ಮಾಯವಾಗುತ್ತದೆ. ನಾಲ್ಕು. ಕಣ್ಣಿನ ರೆಪ್ಪೆಗಳು ದಪ್ಪವಾಗಿ ಆಕರ್ಷಕವಾಗಿರಿಸಲು ಕಣ್ಣಿನ ರೆಪ್ಪೆಗಳಿಗೆ ಶುದ್ಧವಾದ ಹರಳೆಣ್ಣೆಯನ್ನು ಹಚ್ಚಿ. ಇದರಿಂದ ಕಣ್ಣುಗಳು ತಂಪಾಗಿ ಆಕರ್ಷಕವಾಗಿ ರೆಪ್ಪೆಗಳು ಬೆಳೆಯುತ್ತದೆ. ಐದು. ಪಿತ್ತ ಹಾಗೂ ಟೆನ್ಷನ್ ಕಡಿಮೆಯಾಗಲು ಹರಳೆಣ್ಣೆ ಮತ್ತು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ತಲೆಗೆ ಮಸಾಜ್ ಮಾಡಿ. ತಲೆಗೆ ಬಿಸಿ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಪಿತ್ತ ಹಾಗೂ ಟೆನ್ಷನ್ ಕಡಿಮೆಯಾಗಿ ಆಹ್ಲಾದಕರವನ್ನು ತರುತ್ತದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ ಎಂ ಎಸ್ ಯೂಸ್ಫುಲ್ ಮಾಹಿತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.